ಅಟ್ಯಾಕ್ ಆಯಿತು. ನಾನೀಗ ಒಬ್ಬ ಲೀಡರ್ ಆಗಿ, ಒಬ್ಬ MLA ಆಗಿ ಇಮಿಡಿಯೇಟಾಗಿ ರಿಯಾಕ್ಟ್ ಆದರೆ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕರ್ತರು ಹೊಡೆದಾಡ್ಕೊತಾರೆ, ಸಫರ್ ಆಗೋದು ಅದೇ. ನಾನು ಈಗಲೂ ಹೇಳ್ತೀನಿ ನೋಡಿ, ನೀವು ಗಮನಿಸಿ, ನಾನು ಯಾರು ನನ್ನ ಕಾರ್ಯಕರ್ತರ ಜೊತೆ ಹೋಗಿ ಪ್ರೆಸ್ ಮೀಟ್ ಇಡಿಸ್ತಾ ಇಲ್ಲ, ಅವ್ರನ್ನ ಬಯಸ್ತಾ ಇಲ್ಲ. ಆದರೆ ಪಾಪ ಅವ್ರ ಕಾರ್ಯಕರ್ತರು ತುಂಬ ಜನ, ನಾನು ವಿನಂತಿ ಮಾಡೋದೇನು ಗೊತ್ತಾ, ನಾನು ಬೈಬೇಕಾ, ನಾನು ಟಾರ್ಗೆಟ್ ಮಾಡ್ಬೇಕಾ, ನಾನೇ ಹಿಡಿತೀನಿ ಆ ಕಾಡಕ್ಕೆ. ಯಾರೋ ನನ್ನ ಕಾರ್ಯಕರ್ತರನ್ನೆಲ್ಲ ಬಲಿ ಮಾಡಲ್ಲ ನಾನು. ರಾಜಕಾರಣ ಯಾವತ್ತು ನಾಳೆ ಗೆಲ್ತೀವಿ ಸೋಲ್ತೀವಿ, ನಾಳೆ ನಾವು ಲೀಡರ್ಸ್ ಎಲ್ಲ ಸೈಲೆಂಟ್ ಆಗಿದ್ದುಬಿಟ್ಟು ಪಾಪ ಕಾರ್ಯಕರ್ತರು ಅವ್ರು ಸಫರ್ ಆಗಬಾರ್ದು. ನನ್ನ ಇಷ್ಟ, ನನ್ನ ಉದ್ದೇಶ, ಇದು ನನ್ನ ಅಸ್ತಿತ್ವ, ನಾನೇ ಕಾಪಾಡ್ಕೊತೀನಿ. ಪಾಪ ಅಲ್ಲಿ ಕಾರ್ಯಕರ್ತರು ಸುಮ್ಮನೆ ಸಮಸ್ಯೆ ಮಾಡ್ಕೊತಾರೆ. ಅದಕ್ಕೆ ಸೊ ನಾನು ಪೇಷನ್ಸ್ ಆಗಿದ್ದೀನಿ. ಕಾನೂನು ಸುವ್ಯವಸ್ಥೆ ಹಾಳಾಗಬಾರ್ದು, ಒಂದು 4-5 ಕಡೆ ದಾಳಿ ಆಯಿತು, ಸೊ ಇಮಿಡಿಯೇಟಾಗಿ ರಿಯಾಕ್ಟ್ ಆಗಬಾರ್ದು. ನಾನು ಚಿಕ್ಕಬಳ್ಳಾಪುರ ಜನತೆಯನ್ನು ವಿನಂತಿಸ್ತೇನೆ, ದಯವಿಟ್ಟು ಡಾಕ್ಟರ್ ಕೆ ಸುಧಾಕರ್ ಅವರು ಚೆನ್ನಾಗಿರ್ತಾರಪ್ಪ, ನಾನು ಚೆನ್ನಾಗಿರ್ತೀನಿ. ಅವ್ರು ಡೆಲ್ಲಿಯಲ್ಲಿ ಆರಾಮಾಗಿರ್ತಾರೆ, ನಾನು ಬೆಂಗಳೂರಲ್ಲಿ ಆರಾಮಾಗಿರ್ತೀನಿ. ನಮ್ಮ ಹೆಂಡತಿ ಮಕ್ಕಳ ಜೊತೆ ನಾವು ಹ್ಯಾಪಿಯಾಗಿರ್ತೀವಿ. ನೀವು ಯಾಕ್ರಯ್ಯ ನಮಗೋಸ್ಕರ ಹೊಡೆದಾಡ್ತೀರಾ? ಬನ್ನಿ, ಪ್ರೀತಿ ಇದ್ದರೆ ನಾವೆಲ್ಲ ಫೀಲ್ಡಿಗೆ ಬಂದಾಗ ಜೊತೆಯಲ್ಲಿ ಬನ್ನಿ, ಸಾಧ್ಯ ಇದ್ರೆ ಒಂದು ತಿಂಡಿ ತಿನ್ನೋಣ. ಸುಮ್ಮನೆ ಬಟ್ಟೆ ಎಲ್ಲ ಹರ್ಕೋಬೇಡ್ರಯ್ಯ, ನಮಗೆಲ್ಲ ನಮ್ಮ ಹೆಂಡತಿ ಮಕ್ಕಳೇ ಮುಖ್ಯ. ಇದು ಅರ್ಥ ಮಾಡ್ಕೊಳ್ಳಿ. ನಾನು ಇರೋದು ಹೇಳ್ತಾ ಇದ್ದೀನಿ. ನಾನು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ, ಒಳ್ಳೆಯ ಕಾರ್ಯ ಮಾಡ್ಕೊಂಡು ಹೋಗ್ಲಿ ಅಂತ. ಜನಾಭಿಪ್ರಾಯ ಅವ್ರ ಪರವಾಗಿ ಕೊಟ್ಟಿದ್ದಾರೆ, ಅದನ್ನು ನಾನು ಗೌರವಿಸ್ತೀನಿ ಸರ್. ಖಂಡಿತವಾಗೂ ರೇಣುಕಾಸ್ವಾಮಿ ಅವರ ಹತ್ಯೆಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ತಪ್ಪಿತಸ್ಥರು ಯಾರೇ ಇದ್ದರೂ ಕಾನೂನು ಕಠಿಣ ಕ್ರಮ ಜರುಗಿಸ್ಬೇಕು ಅಂತ ನಾನು ಒತ್ತಾಯಿಸ್ತೇನೆ. ಕರ್ನಾಟಕದ ಪೊಲೀಸರು, ಬೆಂಗಳೂರಿನ ಪೊಲೀಸರು ಎಫಿಷಿಯೆಂಟ್ ಇದ್ದಾರೆ, ಅವ್ರು ಖಂಡಿತವಾಗೂ ಕ್ರಮ ತಗೊಂತಾರೆ. ಇಲ್ಲಿ ಯಾರ ರಾಜಕೀಯ ಹಸ್ತಕ್ಷೇಪನೂ ಇಲ್ಲ. ಯಾರು ತಪ್ಪು ಮಾಡಿದ್ರು ಅದು ಫೇಸ್ ಮಾಡಲೇಬೇಕು, ಯಾರು ಎಕ್ಸ್ಕ್ಯೂಸ್ ಅಲ್ಲ. ಕಾನೂನಿಗಿಂತ ದೊಡ್ಡವರು ಈ ಭೂಮಿ ಮೇಲೆ ಯಾರೂ ಇಲ್ಲ ಸರ್.